ಮನೇಲಿ ವಿಶೇಷ ಇದೆ, ಊಟಕ್ಕೆ ಬನ್ನಿ.
ಇಲ್ಲ ಸರ್, ನಮ್ದು ಊಟ ಆಗಿದೆ.
ಅಬ್ಬಾ ಸದ್ಯ ಬಾಮ, ನಾವು ಊಟ ಮಾಡೋಣ.
ಇದೇನ್ರಿ ಅವರಿಬ್ರಿ ಇಲ್ಲಿ?
ಏ ಕಾರ್ದೆ ಬರ್ಲಿಲ್ಲ ಕಣೆ.
ರೀ, ಇವತ್ತು ಯಾರಿಗಾದ್ರೂ ಒಂದಿಬ್ರಿಗೆ ಊಟ ಹಾಕ್ಬೇಕು ಕಣ್ರಿ.
ಯಾರೇ ಬೇಡ ಅಂದಿದ್ದು, ನೀನೇ ಹೋಗ್ಕರಿ.
ತಿನ್ನೋ ಅನ್ನಕ್ಕೂ ಕಲ್ಲಾಕ್ಬಿಟ್ಟಲ್ಲೋ.
ನಿನಗೇನಾದ್ರೂ ಮಾನ ಮರ್ಯಾದೆ ಇದೆಯಾ ಅಂತ?
ಮಾನ ಮರ್ಯಾದೆ ಅಂತ ಕೂತ್ಕೊಂಡ್ರೆ ಹೊಟ್ಟೆ ತುಂಬುತ್ತೇನೋ?
ಲವ್, ಈ ಜನ್ಮಕ್ಕೆ ನಿನಗೆ ಬುದ್ಧಿ ಬರಲ್ಲ ಕಣ. ನಡಿಯ.
ಆನಂದು ಬನ್ರಪ್ಪ ಇಲ್ಲಿ. ಇವತ್ತು ನಮ್ಮ ಮಾವನವ್ರ ತಿಥಿ, ಬಂದು ಊಟ ಮಾಡ್ರಪ್ಪ.
ಅದು
ಏನದು ಅದು ಇದು ಏನು ಇಲ್ಲ, ಊಟ ಮಾಡ್ಬೇಕು ಅಂದ್ರೆ ಮಾಡ್ಬೇಕು ಅಷ್ಟೇ.
ನಾವು ಬರ್ತೀವಿ ನಡೀರಿ ಆಂಟಿ, ನೀವು ನಡೀರಿ.
ಅಯ್ಯೋ
ಅಯ್ಯೋ ಹೊಟ್ಟೆ ದಗ ದಗ ಅಂತ ಉರಿತಾ ಇದೆ. ಬಾರಪ್ಪ ನೀನು, ಬಾರಲ್ಲ ಬಾರ.
ಲವ್, ನಾನು
ಬನ್ರಪ್ಪ ಕೂತ್ಕೊಳ್ಳಿ.
ಬೇಗ ಬಾರ ಆನಂದ.
ಲೋ ಥು, ಬಟ್ಟೆಗೆ ಸೋಪ್ ಹಾಕ್ದಂಗೆ ಎಲೆ ತೊಳಿತಿದ್ಯಲ್ಲೋ.
ನಾನೆಲ್ಲದ್ರಲ್ಲೂ ತುಂಬಾ ಕ್ಲೀನ್ ಸರ್.
ಮುಸುಡಿ ನೋಡಿದ್ರೆ ಗೊತ್ತಾಗುತ್ತೆ.
ನಿನಗೂ ಹಾಕ್ತೀರಿ?
ಲೇ, ಮೊದ್ಲು ಅಲ್ಲಿ ಬಡಿಸಿ ಎಲೆ ತಿಂದಾಕ್ಬಿಟ್ಟಾನು.
ಹಾಕಮ್ಮ. ನಿಂಗೂ ಹಾಕಿದ್ದೀರ, ತಿನ್ನು ತಿನ್ನು ತಿನ್ನು.
ಲೋ ಗುರುಮ್ಗಾತ್ಕ, ಇನ್ನು ವಡೆ ಪಾಯಸ ಇದೆ ಕಣೋ.
ಪಾಯಸನ ಸರ್? ಒಂದ್ ಚೊಂಬಲ್ ತರಿಸಿ ಸರ್.
ಯಾಕೆ ಬಕೆಟಲ್ಲಿ ಬೇಡವಾ? ಅಯ್ಯೋ
ನಿನ್ಗೂ ಕೊಡ್ತಾರೆ ಇರೋ.
ಲೋ ಚಂಬು ಕುಡಿ.
ಹ್ಞೂ ಸರ್.
ಲೇ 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 ಲೇ, ನನಗೊಂದು ಹಾಕಿ.
ರೀ, ಡಾಕ್ಟರ್ ಹೇಳಿಲ್ವಾ ನಿಮಗ್ ತುಂಬಾ ಕೊಲೆಸ್ಟ್ರಾಲ್ ಇದೆ, ಆಯಿಲ್ ಫುಡ್ ತಿನ್ಬೇಡಿ ಅಂತ? ಅದಕ್ಕೆ ಹಾಕೋಲ್ಲ.
ಇನ್ನೆರಡು ಹಾಕಿ ಆಂಟಿ, ಹಾಕಿ. ಬೇಗ ತಿನ್ನು, ಬೇಗ ತಿನ್ನು.
ಅಯ್ಯಯ್ಯ, ಹೋದ್ ಜನ್ಮದಲ್ಲಿ ಇವನೇನಾದ್ರೂ ನಾಯಿ ಆಗಿದ್ನ?
ಸರ್, ಮತ್ತೆ ಇಂಥ ತಿಥಿ ಊಟ ಯಾವಾಗ ಹಾಕ್ತೀರಿ ಸರ್?
ನಿನ್ ತಿಥಿಗೆ ಹೇಳ್ ಕಳಿಸ್ತೀನಿ, ಬಂದ್ಬಿಡು.
ಅದ್ಯಾವಾಗ ಸರ್?
ನೀ ಸತ್ತಾಗ.
ಏನದು?
ಸರ್, ಅದು ಕಾಫಿ ತಿಂಡಿ ಆಯ್ತಾ ಸರ್? ನೀವು ಚೆನ್ನಾಗಿರ್ಬೇಕು, ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು.
ಈಗೇನ್ ಕೆಟ್ಟಿರೋದ? ನೀನ್ ಮುಖ ತೋರಿಸ್ತಾ ಇಲ್ಲೇ ನಿಂತಿದ್ರೆ ನನ್ನ ಆರೋಗ್ಯ ಕೆಡುತ್ತೆ.
ಸರ್, ಅದು ಇದು ಅದು ಅದು
ಲೈ, ಯಾಕೋ ನುಲಿತೀಯ? ವಿಷಯಕ್ಕೆ ಬಾರೋ.
ಏನಿಲ್ಲ ಸರ್.
ಮತ್ ಹೋಗೋ.
ಪೇಪರು
ಪೇಪರ್ ಓಸಿ ನಿನ್ ಜನ್ಮಕ್ಕೆ. ನೀನು ಪೇಪರ್ ಓದಿ ದೇಶೋದ್ಧಾರ ಮಾಡೋದೇನೋ ಇದೆ, ನಾನೇ ಏನು ಮಾಡೋಕ್ಕಾಗಿಲ್ಲ.
ನೀವೇನು ಓದಿ ಉದ್ಧಾರ ಮಾಡ್ಬೇಕಾಗಿಲ್ಲ, ಪಾಪ ಆ ಹುಡುಗರು ಓದಿ ಉದ್ಧಾರ ಆಗ್ಲಿ, ಕೊಡ್ರಿ.
ಪಕ್ಷಪಾತಿ ಪಕ್ಷಪಾತಿ.
ಅಪಾಯಿಂಟ್ಮೆಂಟ್ ಕಾಲಂ ನೋಡ್ಬೇಕಾಗಿತ್ತೇನಪ್ಪ?
ಊನಕ.
ಕಾಕ.
ಲೋ ಕುಬೇರ, ಮಾಲನ ಮೀಟ್ ಮಾಡಿ ಮಗು ವಿಷಯನ ಸಂಪೂರ್ಣ ತಿಳಿಸ್ಬಿಡೋದು.
ಅಯ್ಯಯ್ಯೋ, ಅದು ಮಾತ್ರ ನನ್ನಿಂದ ಸಾಧ್ಯ ಇಲ್ಲಪ್ಪ. ನಿನ್ನ ಹತ್ರ ಒದೆ ತಿನ್ನೋದು, ಅವಳ ಹತ್ರ ಬೈಗೊಳ ಬೈಸ್ಕೊಳ್ಳೋದು.
ಮಾಲನ ಮೀಟ್ ಮಾಡಿ ಹೇಗಾದ್ರೂ ತಿಳಿಸ್ಲೇಬೇಕಣ.
ಆನಂದ, ಅದು ಅವಳನ್ನ ನಿನ್ನಿಂದ ಕನ್ಸ್ನಲ್ಲೂ ನೋಡಕ್ ಸಾಧ್ಯ ಇಲ್ಲಮ್ಮ.
ಓ ಅಯ್ಯೋ ಮಾವ, ನೋವು.
ಮೆಲ್ಲಿಗ್ ಬಾರೆ, ಮೆಲ್ಲಿಗೆ, ಏನ್ ಹೆದರ್ಕೋಬೇಡ.
ಅಮ್ಮ,
ಅಪ್ಪ ಓದ್ಲು ಬಾ. ಏನ್ ಡೌಟ್ ನಿಂಗೆ? ಡಾಕ್ಟ್ರವ, ಡಾಕ್ಟರ್ ಮಾಲಾ ಅವ್ರ ಅದಾರೇನ್ರಿ?
ಏನಾಗ್ಬೇಕಾಯ್ತು?
ನಿನ್ನೆ ರಾತ್ರಿಯಿಂದ ಇವಳು ನನ್ನ ನಿದ್ದೆ ಮಾಡ್ಲಿಕ್ ಬಿಟ್ಟಿಲ್ರಿ. ಮಗು ಇಲ್ಲಿ ಒದೀತು ಅಂತಾಳೆ, ಇಲ್ಲಿ ಒದೀತು ಅಂತಾಳೆ, ಇಲ್ಲಿ ಬತ್ತು ಅಂತಾಳೆ, ಅಲ್ಲಿ ಬತ್ತು ಅಂತಾಳೆ. ಅವ್ರು ನಮ್ ಫ್ಯಾಮಿಲಿ ಡಾಕ್ಟರ್ ಅದಾರ್ರಿ, ಸ್ವಲ್ಪ ಚೆಕಪ್ ಮಾಡಿಸ್ಬೇಕಾಗಿತ್ರ.
ಅವ್ರು ಇವತ್ ಬಂದಿಲ್ಲ.
ಬಂದಿಲ್ವಾ?
ಬಂದಿಲ್ಲ.
ಅವ್ರು ಬಂದ ಮೇಲೆ ಚೆಕಪ್ ಮಾಡ್ಸ್ಕೊಂಡು ಹೋಗೋಣ ಅಲ್ವೇನ್ರಿ?
ಆ ಹೆರಿಗೆ ನೋವು ಅಂತೀರಾ, ಆಮೇಲೆ ಬರ್ತೀನಿ ಅಂತೀರಾ, ಈ ತರ ನೆಗ್ಲೆಕ್ಟ್ ಮಾಡಿದ್ರೆ ಮಗು ತುಂಬಾ ಅಪಾಯ. ಬಾಮ ಬಾಮ ರೀ, ಸುಮ್ನೆ ನಿಂತ್ಕೊಂಡ್ರೆ ನೀವು.
ನಾವ್ ನಾಳೆ ಬರ್ತೀವ್ರಿ.
ಓ ಪರವಾಗಿಲ್ಲ, ಬಾಮ ಬಾಮ ಬಾಮ,
ಮಾವ ಮಾವ
ಗೌರಿ, ಗೌರಿ
ಪರವಾಗಿಲ್ಲ, ಬಾಮ ಬಾ
ಮಾವ,
ಸುಧಾರ್ಸ್ಕೋ ಗೌರಿ.
ಬಾಮ,
ಅಯ್ಯೋ ಅಪ್ಪ, ಅಯ್ಯೋ
ಮೆತ್ತಿಗೆ ಮಲ್ಕೊಮ್ಮ,
ಡಾಕ್ಟ್ರೆ, ನನಗೆ ಏನ್ ಮಾಡ್ತೀರಾ?
ಚೆಕಪ್ ಮಾಡ್ತೀನಿ.
ಅಯ್ಯಯ್ಯೋ
ಹೀಗೆಲ್ಲ ಮಾಡಿದ್ರೆ ಮಗು ಪ್ರಾಣಕ್ಕೆ ತುಂಬಾ ಅಪಾಯ. ಮಲ್ಕೊಮ್ಮ ರೀ, ಸ್ವಲ್ಪ ಹೊರಗಡೆ ಹೋಗಿ.
ಅಯ್ಯಯ್ಯೋ, ಅವ್ರು ಇಲ್ಲೇ ಇರ್ಲಿ ಡಾಕ್ಟ್ರೆ.
ಯವ್ವ, ಇಲ್ಲೇ ಇರ್ತೀನ್ರಿ. ಈಕಿ ನನ್ ಮೇಲೆ ಬಹಳ ಪ್ರಾಣ ಇಟ್ಕೊಂಡವಳ್ರಿ.
ಆ ನೋಡಿದ್ರೆ ಗೊತ್ತಾಗುತ್ತಲ್ಲ, ಪರವಾಗಿಲ್ಲ, ಹೊರಗಡೆ ಹೋಗಿ ನಿಂತ್ಕೊಳ್ಳಿ.
ಇವಳ ಅಣಿ ಬರ.
ಅಯ್ಯೋ ಡಾಕ್ಟ್ರೆ ಬೇಡ ಡಾಕ್ಟ್ರೆ, ಡಾಕ್ಟ್ರೆ ನಂಗೆ ನಾಚಿಕೆ ಆಗುತ್ತೆ ಡಾಕ್ಟ್ರೆ.
ಮಲ್ಕೊಮ್ಮ, ನರ್ಸ್ ಕಾಲ್ ಮೇಲಿಡಮ್ಮ, ಮಲ್ಕೊಮ್ಮ. ನೀನು ಹೆಂಗ್ಸು, ನಾನು ಹೆಂಗ್ಸು, ಪರವಾಗಿಲ್ಲ, ಮಲ್ಕೊಮ್ಮ ಮಲ್ಕೊಮ್ಮ ಮಲ್ಕೊಮ್ಮ.
ಅಯ್ಯೋ ಬೇಡ ಬೇಡ,
ನರ್ಸ್.
ಅಯ್ಯೋ.
ಬೇಡ ಡಾಕ್ಟ್ರೇ. ಅಯ್ಯೋ,
ಬೇಡ ಬೇಡ ಅಂದ್ರೆ ನನ್ ಮಾತು ಕೇಳಲಿಲ್ಲ ಇವನು. ದೇವ್ರೇ ಕಾಪಾಡ್ಬೇಕು.
ಅಯ್ಯೋ, ಇದೇನ್ ಮಾಡ್ತಿದ್ದೀರಾ ಡಾಕ್ಟ್ರೇ?
ಏನು ಮಾಡಲ್ಲ, ಫಸ್ಟ್ ಡೆಲಿವರಿ ಎಲ್ಲರಿಗೂ ಇದೇ ತರ ಆಗೋದು. ನೋಡು, ನನ್ ಕೈಗುಣ ತುಂಬಾ ಚೆನ್ನಾಗಿದೆ. ನಾನ್ ಮಾಡಿದ ಡೆಲಿವರಿ ಇವತ್ತಿನವರೆಗೂ ಫೇಲ್ಯೂರ್ ಆಗಿಲ್ಲ. ಮಲ್ಕೊಮ್ಮ ಪ್ಲೀಸ್, ಮಲ್ಕೋ ಮಲ್ಕೊಮ್ಮ.
ಬೇಡ ಬೇಡ ಡಾಕ್ಟ್ರೇ, ಬೇಡ, ನಾನು ಹೇಳೋದ್ ಕೇಳಿ, ಬೇಡ.
ಸಿಸ್ಟರ್,
ಅಯ್ಯೋ,
ಸಾರಿ ಸಾರಿ ಡಾಕ್ಟರ್. ಕುಮಾರ, ಅಯ್ಯೋ,
ಅಯ್ಯೋ, ಇದೇನೋ ನಿನ್ನ ಅವತಾರ?
ಮೊದ್ಲು ಓಡು.
ಏ ನಿಂತ್ಕೊಳ್ಳೋ ಗೌರ, ನಿಂತ್ಕೊಳ್ಳೆ. ಗೌರ, ಓಡ್ಬೇಡ ಕಡೆ ಗೌರ.
ನೋಡ್ದೇನೆ, ಗರ್ಭಿಣಿ ಹೆಂಗ್ಸು ಒಳ್ಳೆ ಜಿಂಕೆ ಮರಿ ತರ ಓಡ್ತಿದ್ದಾಳೆ. ನೀನು ಇದ್ದೀಯ, ಹೆಜ್ಜೆ ಹೆಜ್ಜೆಗೂ ಅಳ್ತೀಯ.